ಜನರಲ್ಲಾಗಿ ನಾವೇನು ಅಂದ್ಕೊಂಡಿರ್ತೀವಿ, ನಮ್ಮ ಆಹಾರದಿಂದ ಮಾತ್ರ ನಮಗೆ ಶಕ್ತಿ ಬರೋದು. ಪ್ರತಿಯೊಬ್ಬರಿಗೂ ಶಕ್ತಿ ಬೇಕು, ಬಟ್ ಅದು ಬರೀ ಫುಡ್ಡಿಂದ ಬರುತ್ತಾ? ಈಗಲೂ ಹಿಮಾಲಯದಲ್ಲೆಲ್ಲ ಇದ್ದಾರೆ, ನಾನ್ನೂರು ವರ್ಷ ಐನೂರು ವರ್ಷ ಋಷಿಮುನಿಗಳಿದ್ದಾರೆ. ಅವರೆಲ್ಲ ಫುಡ್ಡನ್ನು ತೊಗೊಂಡು ತೊಗೊಂಡು ಬದುಕಿರೋದ? ಖಂಡಿತ ಅಲ್ಲ. ಅವರಿಗೆ ಗೊತ್ತಿರುತ್ತೆ ಬಂಧ, ಪ್ರಾಣಾಯಾಮ, ಮುದ್ರಾ ಈ ಕಾಂಬಿನೇಷನ್ ಮಾಡಿದಾಗ ಎಷ್ಟು ನಮ್ಮ energy ನ ಹೆಚ್ಚು ಮಾಡ್ಕೊಳ್ಬೋದು ಅಂತ. ಸೊ ಅದೇನು ಮಾಡುತ್ತೆ, ನಮ್ಮ ಲೈಫ್ ಸ್ಪ್ಯಾನನ್ನು ಹೆಚ್ಚು ಮಾಡುತ್ತೆ. ಅಂದರೆ ನಾವು ಇರುವಷ್ಟು ದಿನ ತುಂಬ ಶಕ್ತಿ ಇರೋ ಥರ ಮಾಡುತ್ತೆ. ನೀವು ಯಾರ ಮೇಲೂ ಯಾವತ್ತೂ ಡಿಪೆಂಡ್ ಆಗಿರೋ ಅವಶ್ಯಕತೆ ಇರೋದೇ ಇಲ್ಲ. ಅಂಥ ಟೆಕ್ನಿಕ್ಗಳು ಬೇಕಾದಷ್ಟಿರುತ್ತೆ, ನೀವು ಫಾಲೋ ಮಾಡಬೇಕಷ್ಟೇ. ಅದನ್ನು ಹೇಗೆ ಮಾಡೋದು ಅಂದರೆ ಪರ್ಟಿಕ್ಯುಲರ್ ಆಗಿ ನಿಮ್ಮ ದೇಹಕ್ಕೆ, ನಿಮ್ಮ ಮನಸ್ಸಿಗೆ ಯಾವುದು ಬೇಕು ಯಾವುದು ಬೇಡ ಅದನ್ನು ಕರೆಕ್ಟಾಗಿ ತಿಳ್ಕೊಂಡು ಪ್ರಾಕ್ಟೀಸ್ ಮಾಡ್ತಾ ಬರಬೇಕು. ಆ ಮಂತ್ರಗಳ ಉಚ್ಚಾರಣೆಗಳಿಂದ ಎಷ್ಟೋ ನರ್ವಸ್ ಸಿಸ್ಟಮ್ ಆ್ಯಕ್ಟಿವೇಟ್ ಆಗುತ್ತೆ, ನಿಮ್ಮ energy ಎನ್ಹ್ಯಾನ್ಸ್ ಆಗೋದು ನಿಮಗೆ ಗೊತ್ತಾಗುತ್ತೆ. ಒಂದ್ಸಲ ಬ್ಯಾಟ್ರಿ ರೀಚಾರ್ಜ್ ಮಾಡಿದಾಗೆ. ಎಲ್ರಿಗೂ ನಮಸ್ಕಾರ, ನಾನು Dr. Latha Shekhar. ಈಗ ಜನರಲ್ಲಾಗಿ ನಾವೇನು ಅಂದ್ಕೊಂಡಿರ್ತೀವಿ, ನಮ್ಮ ಆಹಾರದಿಂದ ಮಾತ್ರ ನಮಗೆ ಶಕ್ತಿ ಬರೋದು. ಪ್ರತಿಯೊಬ್ಬರಿಗೂ ಶಕ್ತಿ ಬೇಕು, ಬಟ್ ಅದು ಬರೀ ಫುಡ್ಡಿಂದ ಬರುತ್ತಾ? ಹಾಗಾದರೆ ಈಗಲೂ ಹಿಮಾಲಯದಲ್ಲೆಲ್ಲ ಇದ್ದಾರೆ, ನಾನ್ನೂರು ವರ್ಷ ಐನೂರು ವರ್ಷ ಋಷಿಮುನಿಗಳಿದ್ದಾರೆ. ಅವರೆಲ್ಲ ಫುಡ್ಡನ್ನು ತೊಗೊಂಡು ತೊಗೊಂಡು ಬದುಕಿರೋದಾ? ಖಂಡಿತ ಅಲ್ಲ. ಅವರಿಗೆ ಗೊತ್ತಿರುತ್ತೆ ಬಂಧ, ಪ್ರಾಣಾಯಾಮ, ಮುದ್ರಾ ಈ ಕಾಂಬಿನೇಷನ್ ಮಾಡಿದಾಗ ಎಷ್ಟು ನಮ್ಮ energy ನ ಹೆಚ್ಚು ಮಾಡ್ಕೊಳ್ಬೋದು ಅಂತ. ನಾವು ಇರುವಷ್ಟು ದಿನ ಲಾಸ್ಟ್ ಬ್ರೆತ್ ಇರುವವರೆಗೂ ಅಷ್ಟು ಎನರ್ಜೆಟಿಕ್ ಆಗಿ ಇರಬೇಕು ಅಂದರೆ ನಿಮಗೆ ಬೇಕಾಗಿರೋದು ಬರೀ ಆಹಾರ ಅಲ್ಲ. ಸೊ ಅದ್ರ ಜೊತೆಗೆ ಈ ರೀತಿ ಬಂಧ ಮುದ್ರಗಳ ಪ್ರಯೋಗ ಮಾಡ್ಕೋಬೇಕು. ನಿಮ್ಮ ಶಕ್ತಿನ ತಡೆ ಹಿಡಿಯೋ ಬಗ್ಗೆ ನಿಮಗೆ ಗೊತ್ತಿರಬೇಕು. ಸೊ ಅದೇನು ಮಾಡುತ್ತೆ, ನಮ್ಮ ಲೈಫ್ ಸ್ಪ್ಯಾನನ್ನು ಹೆಚ್ಚು ಮಾಡುತ್ತೆ. ಸೊ ಅಂದರೆ ನಮ್ಮ ನಾವು ಇರುವಷ್ಟು ದಿನ ತುಂಬ ಶಕ್ತಿ ಇರೋ ಥರ ಮಾಡುತ್ತೆ. ಸೊ ನೀವು ಯಾರ ಮೇಲೂ ಯಾವತ್ತೂ ಡಿಪೆಂಡ್ ಆಗಿರೋ ಅವಶ್ಯಕತೆ ಇರೋದೇ ಇಲ್ಲ. ಅಂಥ ಟೆಕ್ನಿಕ್ಗಳು ಬೇಕಾದಷ್ಟಿರುತ್ತೆ, ನೀವು ಫಾಲೋ ಮಾಡಬೇಕಷ್ಟೇ. ಸೊ ಅದರಲ್ಲಿ ಮುದ್ರಾ, ಮಂತ್ರ, ಹೋಮ ಥೆರಪಿ ಇದೆಲ್ಲ ತುಂಬ ಚೆನ್ನಾಗಿ ಕೆಲಸ ಮಾಡುತ್ತೆ. ಸೊ ಅದನ್ನು ಹೇಗೆ ಮಾಡೋದು ಅಂದರೆ ಪರ್ಟಿಕ್ಯುಲರಾಗಿ ನಿಮ್ಮ ದೇಹಕ್ಕೆ, ನಿಮ್ಮ ಮನಸ್ಸಿಗೆ ಯಾವುದು ಬೇಕು ಯಾವುದು ಬೇಡ ಅದನ್ನು ಕರೆಕ್ಟಾಗಿ ತಿಳ್ಕೊಂಡು ಪ್ರಾಕ್ಟೀಸ್ ಮಾಡ್ತಾ ಬರಬೇಕು. ಆ ಮಂತ್ರಗಳ ಉಚ್ಚಾರಣೆಗಳಿಂದ ಎಷ್ಟೋ ನರ್ವಸ್ ಸಿಸ್ಟಮ್ ಆ್ಯಕ್ಟಿವೇಟ್ ಆಗುತ್ತೆ, ನಿಮ್ಮ energy ಎನ್ಹ್ಯಾನ್ಸ್ ಆಗೋದು ನಿಮಗೆ ಗೊತ್ತಾಗುತ್ತೆ. ಒಂದು ಸಲ ಬ್ಯಾಟ್ರಿ ರೀಚಾರ್ಜ್ ಮಾಡಿದಾಗೆ ನೀವು ಮೊಬೈಲ್ ತುಂಬ ಯೂಸ್ ಮಾಡಿದ್ರೆ ಏನಾಗುತ್ತೆ, ಡೆಡ್ ಆಗುತ್ತೆ. ಅವಾಗ ಏನು ಮಾಡ್ತೀರಿ, ಬ್ಯಾಟ್ರಿ ಚಾರ್ಜ್ ಮಾಡ್ತೀರಿ. ಅದೇ ಥರ ನಿಮ್ಮ ದೇಹನ ಚಾರ್ಜ್ ಮಾಡ್ಕೋಬೇಕು. ಆಗ ತುಂಬ ಚೆನ್ನಾಗಿ ನಿಮಗೆ ಶಕ್ತಿ ಬಂದಾಗ, energy ಬಂದಾಗ ನಿಮ್ಗೆ ಯಾವ ಕೆಲಸ ಬೇಕಾದರೂ ಮಾಡ್ಬೋದು, ಏನು ಬೇಕಾದರೂ ಅಚೀವ್ ಮಾಡ್ಬೋದು. ಎಲ್ಲದಕ್ಕಿಂತ ಮುಖ್ಯನೇ ಆರೋಗ್ಯ ಅಲ್ವಾ? ಆ ಆರೋಗ್ಯನ ಸರಿಯಾಗಿ ಇಟ್ಕೋಬೇಕು ಅಂದರೆ ಬೇಕಾದಷ್ಟು ಟೆಕ್ನಿಕ್ ಇರುತ್ತೆ. ಅದನ್ನು ನೋಡಿಕೊಂಡು ಅರಿತ್ಕೊಂಡು ನಿಮ್ಮನ್ನು ನೀವು ಅರ್ಥಕೋಬೇಕು, ನಿಮ್ಮ ದೇಹದಲ್ಲಿ ಏನು ಚೇಂಜಸ್ ಆಗಿದೆ, ಅದಕ್ಕೆ ಏನು ಮಾಡಬೇಕು ಅಂತ. prana shakti ಜಾಗೃತಿ, ನಮ್ಮ ಪ್ರಾಣಶಕ್ತಿನ ಜಾಗೃತಿಗೊಳಿಸ್ಬೇಕು. ಆಗ ಎಷ್ಟು ಜಾಗೃತಿಗೊಳಿಸ್ತೀರಿ ಅಷ್ಟು ನೀವು ಬಲ ಅಥವಾ ಶಕ್ತಿ ಜಾಸ್ತಿ ಆಗ್ತಾ ಹೋಗುತ್ತೆ. ಹಾಗೆಯೇ ಒಳ್ಳೆಯ ಆಹಾರ ಪದ್ಧತಿನೂ ಬೇಕಾಗತ್ತೆ, ಮತ್ತು ಫಿಸಿಕಲ್ ಎಕ್ಸಸೈಸ್ ಕೂಡ ಬೇಕಾಗುತ್ತೆ. ಎಷ್ಟೇ ಏಜ್ ಆದರೂ ಚೇರಲ್ಲಿ ಕೂತ್ಕೊಂಡು ಕೂಡ ನೀವು ವ್ಯಾಯಾಮ ಮಾಡ್ಬೋದು. ಆ ಥರ ವ್ಯಾಯಾಮನೂ ಮಾಡಬೇಕು, ಜೊತೆಗೆ ಪ್ರಾಣಾಯಾಮ, ಮುದ್ರಾ ಇದನ್ನೆಲ್ಲ ಮಾಡ್ತಾ ಹೋದರೆ ನಮ್ಮ energy ತುಂಬ ಚೆನ್ನಾಗಿರುತ್ತೆ. ಎಲ್ಲರೂ ಹೇಳ್ತಿರಲ್ವ, ಸುಸ್ತು ಸುಸ್ತು, ಅದನ್ನು ತಿಂದೆ ಇದನ್ನು ಈ ಜೀರ್ಣನೇ ಆಗಲ್ಲ, ಏನೇನೋ ತಿಂದರೆ ಜೀರ್ಣ ಆಗದೆ ಇರೋದನ್ನು ತಿಂದರೆ ಯಾರಿಗೆ ಯಾವ ಶಕ್ತಿನೂ ಬರಲ್ಲ, ಇನ್ನೂ ಶಕ್ತಿ ಕುಂದುತ್ತೆ. ಅದ್ರ ಬಗ್ಗೆ ಗಮನ ಇಡಿ. ಊಟ ಹಿತವಾಗಿರಲಿ, ಮಿತವಾಗಿರಲಿ, ಆ ಥರ ಮಾಡಿಕೊಂಡು ಇದೆಲ್ಲ ಫಾಲೋ ಮಾಡಿ ನಿಮ್ಗೆ ತುಂಬ ಚೆನ್ನಾಗಿ ಶಕ್ತಿವಂತರಾಗಿ ಚೆನ್ನಾಗಿ ಬಾಳ್ತಾ ಹೋಗ್ತೀರಿ. ಎಲ್ರಿಗೂ ಒಳ್ಳೆಯದಾಗಲಿ.